ಹಾಂ, ಸೊ ಇದು ಕ್ಲಿಯರ್ ಆಗಿರ್ಬೇಕು ನಿಮಗೆ. ಅದಕ್ಕೆ ನಾವು ಡೂ ಯಾಕೆ ಬರುತ್ತೆ, ಇಲ್ಲ ಅಂದರೆ ಹಾಗೆ ಹೇಳೋಕ್ಕಾಗಲ್ವಾ? ಸೊ ನೀವು ತೀರಾ ಇಲ್ದೇ ಹೇಳೋಕ್ಕಾಗುತ್ತಾ ಪ್ರಶ್ನೆನಾ? ನೀವು ಪುಸ್ತಕ ಓದು, ಇದರಲ್ಲಿ ಪ್ರಶ್ನೆ ಎಲ್ಲಿ ಬರುತ್ತೆ? ನೀವು ಪುಸ್ತಕ ಓದು ಪ್ರಶ್ನೆ ಬರುತ್ತಾ? ಅಥವಾ ನೀನು ಪುಸ್ತಕ ಓದು, ನೀನು ಪುಸ್ತಕ ಓದು ಅಂತ ಹೇಳೋದಾದರೆ ಇಲ್ಲಿ ಡೂ ಬೇಡ. You read books, you read books, ನೀನು ಪುಸ್ತಕ ಓದು ಅಲ್ವಾ? ತೀರಾ ಅದೇ do, do ಹಾಕಿ ನಾವಿಲ್ಲಿ ಕ್ವೆಶ್ಚನ್ ಮಾರ್ಕ್ ಹಾಕ್ತೀವಿ. Do you have pets? ನಿಮ್ಮ ಬಳಿ ಸಾಕು ಪ್ರಾಣಿಗಳು ಇವೆ. ಯಾ ಬೇಡ, ಇವೆ, ಯಾ ಇಲ್ಲ ಅಂತ ಇಟ್ಕೊಳ್ಳಿ. ನಿಮ್ಮ ಬಳಿ ಸಾಕು ಪ್ರಾಣಿಗಳು ಇವೆ. You have pets, ಸರಿ ತಾನೆ? ನಿಮ್ಮ ಬಳಿ ಸಾಕು ಪ್ರಾಣಿಗಳು ಇವೆ. ಇದು ಯಾವ ಟೆನ್ಸ್? ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ನಿಮ್ಮ ಬಳಿ ಸಾಕು ಪ್ರಾಣಿಗಳು ಇವೆ. You have pets. ಇವಾಗ ಏನಾಗುತ್ತೆ? You drink coffee. ಏನಾಗುತ್ತೆ? ನೀನು ಕಾಫಿ ಕುಡಿತೀಯಾ? ಇಲ್ಲಿ ರಾ ಇರೋದು ಯಾ ಆಗುತ್ತೆ. ನೀನು ಕಾಫಿ ಕುಡಿತೀಯಾ? ಇದೇ ಇಲ್ಲಿ ಡೂ ಹಾಕಿದ್ರೆ, ಈ ಯಾ ಇರೋದು ದೊಡ್ಡದಾಗುತ್ತೆ, ಅಥವಾ ರಾ. ನೀವು ಕಾಫಿ ಕುಡಿತೀರಾ ಅಥವಾ ನೀನು ಕಾಫಿ ಕುಡಿತೀಯಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಬಟ್ ನಾವು ಡೂ ಇಲ್ದೇ ಪ್ರಶ್ನೆ ಕೇಳೋ ಸನ್ನಿವೇಶಗಳು ಇವೆ. ಯಾವಾಗ? ಈ ಡೂ ಹೇಳಲ್ಲ, ಬೇಡ. ಓಕೆ, ಸೊ ಇಲ್ಲೇನಿದೆ? You read books, do you have pets, you drink coffee. So let's forget do. Do ಇಲ್ಲ ಅಂತಲೇ ಇಟ್ಕೊಳ್ಳಿ. Okay, let's ignore and delete do. ಇವೆಲ್ಲ ಪ್ರಶ್ನೆಗಳಲ್ವಾ? ಹೌದು. You read books. Okay, so ನಾನು ಇಂಗ್ಲೀಷಲ್ಲಿ ಹೇಳ್ತಾ ಹೋಗ್ತೀನಿ, ಅದ್ರ ಕನ್ನಡ ಮೀನಿಂಗ್ ಹೇಳಿ ನನಗೆ. You read books.
You drink, you have pets? You have pets?
ಸಾಕುಪ್ರಾಣಿಗಳು ಇವೆಯಾ?
ಅಲ್ಲ, ಈಗ ಇಲ್ಲಿ ನಾನು ಕ್ವೆಶ್ಚನ್ ಮಾರ್ಕ್ ಹಾಕಿದ್ದೀನಿ. ಈ ಕ್ವೆಶ್ಚನ್ ಮಾರ್ಕ್ ಇಲ್ಲ ಅಂದರೆ you read books. ನಾನು ಹೇಳಬೇಕಾದ್ರೆ ನನ್ನ ಟೋನ್ ನೋಡಿ, you read books, ನೀನು ಪುಸ್ತಕ ಓದು. You have pets, have pets ಆಗಲ್ಲ, ಸೆಂಟೆನ್ಸ್ ಆಗಲ್ಲ. You drink coffee, you drink coffee, ನೀನು ಕಾಫಿ ಕುಡಿ. You listen to music, ನೀನು ಹಾಡು ಕೇಳು. ಇದು ಆಗಲ್ಲ, ಸೆಂಟೆನ್ಸ್ ಆಗಲ್ಲ. ಓಕೆ, you exercise, ನೀನು ಎಕ್ಸಸೈಸ್ ಮಾಡು. You enjoy cooking, ನೀನು ಕುಕ್ಕಿಂಗ್ ಎಂಜಾಯ್ ಮಾಡು. You speak English, ನೀನು ಇಂಗ್ಲೀಷ್ ಮಾತಾಡು. You watch movies, ನೀನು ಮೂವಿ ನೋಡು. You like swimming, ಅದು ಲೈಕ್ ಮಾಡಿ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ, so it cannot be a question. Okay, so ಇದರಲ್ಲಿ ಡೈರೆಕ್ಟಾಗಿ ನೀವು ಹೇಳ್ತಾ ಇರೋದು ಒಬ್ಬರಿಗೆ, you read books, ನೀನು ಪುಸ್ತಕ ಓದು ಓದು. ಬಟ್ ಇಲ್ಲಿ ಇಫ್ ನಾನೊಂದು ಕ್ವೆಶ್ಚನ್ ಮಾರ್ಕ್ ಹಾಕಿದ್ರೆ ಏನಾಗುತ್ತೆ, ಇಂಗ್ಲೀಷಲ್ಲಿ ಅದು ಡೈರೆಕ್ಟ್ ಕ್ವೆಶ್ಚನ್ ಆಗಿಬಿಡುತ್ತೆ. ಸೊ you read books, ನೀನು ಪುಸ್ತಕ ಓದ್ತೀಯಾ? You have pets, you have pets, ನಿನಗೆ ನಿನ್ನ ಬಳಿ ಸಾಕು ಪ್ರಾಣಿಗಳಿವೆಯಾ? You drink coffee, ನೀನು ಕಾಫಿ ಕುಡಿತೀಯಾ? You listen to music. ನೀವು ಕೇಳೋದು ಇದ್ರ ಮೇಲಿರುತ್ತೆ, ನೀವು ಹೆಂಗೆ ಕೇಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ whether it is a question or it is you are telling someone. ಈಗ ನೋಡಿ, ಕೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಪ್ರಶ್ನೆ ಕೇಳೋದಕ್ಕೂ ಡೈರೆಕ್ಟಾಗಿ ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. You drink coffee, I drink tea. Okay, you drink coffee, I will drink tea. ನೀನು ಕಾಫಿ ಕುಡಿ, ನಾನು ಟೀ ಕುಡಿತೀನಿ. ಹೇಳ್ಬೇಕಾದ್ರೆ ನೋಡಿ, you drink coffee, ಕಾಫಿನ ನಾನು ಅಲ್ಲಿ ಫುಲ್ ಸ್ಟಾಪ್ ಕೊಡ್ತಾ ಇದ್ದೀನಿ. You drink coffee, ನೀನು ಕಾಫಿ ಕುಡಿ. I will drink tea. So coffee ಇದೆ, ಟೀ ಇದೆ. ನಿನಗೆ ಕಾಫಿ ಇಷ್ಟ, ನೀನು ಕಾಫಿ ಕುಡಿ. ನನಗೆ ಟೀ ಇಷ್ಟ, ನಾನು ಕಾಫಿ ಕುಡಿತೀನಿ. So you drink coffee because you like coffee, I will drink tea, ನಾನು ಟೀ ಕುಡಿತೀನಿ. Got it? ಈಗ ಒಂದು ವೇಳೆ ನಾನು ಅದೇ ವ್ಯಕ್ತಿಗೆ ನೀನು ಕಾಫಿ ಕುಡಿತೀಯಾ ಅಂತ ಕೇಳೋದಾದರೆ ಡೈರೆಕ್ಟಾಗಿ ನಾನು ಹೆಂಗೆ ಕೇಳ್ಬೋದು? Do you drink coffee ಅಂತಲೇ ಕೇಳ್ಬೋದು. Yeah, do you drink coffee? Yes I do. Okay, so you drink coffee. So ಹಾಗಾದರೆ ನೀನು ಕಾಫಿ ಕುಡಿ. ಈಗ do use ಮಾಡ್ದೇ ನಾವು ಪ್ರಶ್ನೆ ಕೇಳ್ಬೋದು. ಹೇಗೆ? You drink coffee, ನೀನು ಕಾಫಿ ಕುಡಿತೀಯಾ? ಹಿಂಗೆ ಕೇಳೋದಕ್ಕೂ ನೀನು ಕಾಫಿ ಕುಡಿತೀಯಾ ಅಂತ ಕೇಳೋದಕ್ಕೂ ವ್ಯತ್ಯಾಸ ಇದೆ. ಸಿ, ಟೋನಲ್ಲೇ ಡಿಫರೆನ್ಸ್ ಇದೆ.
ಟೋನಲ್ ಡಿಫ್ರೆನ್ಸ್ ಇದೆ. ಹೇಗೆ ಅಂದರೆ, ನೀವು ಒಂದು ಸಲ ಒಬ್ಬ ವ್ಯಕ್ತಿ ಕೇಳೋದಾದರೆ, ಫಸ್ಟ್ ಟೈಮ್ ಒಬ್ಬ ವ್ಯಕ್ತಿ ಕೇಳೋದಾದರೆ, first time do you drink coffee ಅಂತ ಕೇಳಬೇಕು. ಕನ್ನಡದಲ್ಲೇ ನಾನು ಹೇಳ್ತೀನಿ ನೋಡಿ, ಕ್ಲಿಯರಾಗಿ ಹೇಳ್ತೀನಿ. ಡೂ ಎಲ್ಲಿ ಹಾಕಬೇಕು, ಡೂ ಹಾಕ್ದೇ ಹೆಂಗೆ ಹೇಳಬೇಕು. ಕನ್ನಡದಲ್ಲಿ ನೀವು ಒಬ್ಬರಿಗೆ ಪ್ರಶ್ನೆ ಕೇಳ್ತಾ ಇದ್ದೀರಾ, ನೀವು ಕಾಫಿ ಕುಡಿತೀರಾ ಅಂತ. ಹೇಗೆ ಕೇಳ್ತೀರಾ? ಫಸ್ಟ್ ಟೈಮ್ ಕೇಳಿದಾಗ ನೀವು ಕಾಫಿ ಕುಡಿತೀರಾ ಅಂತ ಕೇಳ್ತೀರಾ. ಅದಕ್ಕೆ ನಾವು do you drink coffee ಅಂತ ಕೇಳಬೇಕು. ಆವಾಗ ಅವ್ರು ಹೇಳ್ತಾರೆ, ಹೌದು ನಾನು ಕಾಫಿ ಕುಡಿತೀನಿ, ನನಗೆ ಕಾಫಿ ಕೊಡಿ ಅಂತ. ಆಮೇಲೆ ನಿಮಗೆ ನೀವು ಅದೇ ಪ್ರಶ್ನೆನ ನೀವು ಅವ್ರ ಹತ್ರ ಇನ್ನೊಂದು ಸಲ ಕೇಳಬೇಕಾದ್ರೆ, ಹೌದಾ ನೀವು ಕಾಫಿ ಕುಡಿತೀರಾ, ಹೌದಾ ನೀವು ಕಾಫಿ ಕುಡಿತೀರಾ, ನಿಮಗೆ ಡೌಟ್, ಕ್ರಾಸ್ ಕ್ವೆಶ್ಚನಿಂಗ್, ಮತ್ತೊಂದು ಸಲ ಡಬಲ್ ಚೆಕ್ ಮಾಡೋಕ್ಕೆ, ಹೌದಾ ನೀವು ಕಾಫಿ ಕುಡಿತೀರಾ ಅಂತ ಇನ್ನೊಂದು ಸಲ ಕೇಳ್ತೀರಲ್ವ. ಒಂದು ಆಟ್ ಅ ಟೈಮ್ ಇನ್ನೊಂದು ಸಲ ಕೇಳಿದಾಗ ನಾವಿಲ್ಲಿ ಡೂ ಹಾಕೋ ಅವಶ್ಯಕತೆ ಇಲ್ಲ. ಹೌದಾ ನೀವು ಕಾಫಿ ಕುಡಿತೀರಾ, ಹೌದಾ ಅಂತ ಕೇಳಬೇಕಾದ್ರೆ ನಾವು ಡೈರೆಕ್ಟಾಗಿ ಕೇಳ್ಬೋದು, you drink coffee? ಒಂದು ಸಲ ಆಲ್ರೆಡಿ ನೀವು ಕೇಳಿದ ನಂತರ ಅಥವಾ ಕ್ಯಾಶುವಲ್ ಆಗಿ ಮನೆಯಲ್ಲಿ ಮಾತಾಡಬೇಕಾದ್ರೆ ನೀವು ಇದನ್ನು ಯೂಸ್ ಮಾಡ್ಬೋದು. You drink coffee, ನೀವು ಕಾಫಿ ಕುಡಿತೀರಾ? You drink tea? Okay. So do you drink tea ಅನ್ನೋದು ಏನಂದರೆ, ನಾವು ಡೈರೆಕ್ಟಾಗಿ ಫಸ್ಟ್ ಟೈಮ್ ಕೇಳಬೇಕಾದ್ರೆ ಅವರ ಇನ್ಫಾರ್ಮೇಷನ್ ತಿಳ್ಕೊಬೇಕಾದ್ರೆ, ಇನ್ಫಾರ್ಮೇಷನ್ನ ಕನ್ಫರ್ಮ್ ಮಾಡ್ಕೋಬೇಕಾದ್ರೆ ನೀವು ಅದನ್ನು ಡೂ ಬಿಟ್ಬಿಟ್ಟು ಡೈರೆಕ್ಟಾಗಿ ಕೇಳ್ಬೋದು. ಬಟ್ ಒಂದೇ ಕ್ವೆಶ್ಚನ್ನ ಎರಡು ಸಲ ಕೇಳಬೇಕಾದ್ರೆ ಒಂದು ಸಲ ಡೂ ಅಂತ ಕೇಳಬೇಕು, ಇನ್ನೊಂದು ಸಲ do use ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಆಲ್ರೆಡಿ ಅವ್ರು ಹೇಳಿರ್ತಾರೆ, yes I do, yes I drink coffee ಅಂತ ಹೇಳಿರ್ತಾರೆ. ನೀವು ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಫಸ್ಟ್ ನೀವು ಕೇಳ್ತೀರಾ, ಓ ನೀವು ಕಾಫಿ ಕುಡಿತೀರಾ ಫಸ್ಟು, ಹಾಂ ನೀವು ಕಾಫಿ ಕುಡಿತೀರಾ? ಅವ್ರು ಹೇಳ್ತಾರೆ ಹೌದು ನಾನು ಕಾಫಿ ಕುಡಿತೀನಿ. ಹೌದಾ ನೀವು ಕಾಫಿ ಕುಡಿತೀರಾ ಅಂತ ನಾವು ಇನ್ನೊಂದು ಸಲ ಹೆಂಗೆ ಕೇಳ್ತೀವಿ? ಇನ್ನೊಂದು ಸಲ ಕೇಳಬೇಕಾದ್ರೆ ನೀವು do use ಮಾಡಬಾರ್ದು ಇಂಗ್ಲೀಷಲ್ಲಿ. ಅರ್ಥ ಆಗ್ತಿದೆಯಾ ಹೇಗೆ? ಯಾ, ಹಾಂ, yes please. Jayanti, you are saying something, ಏನೋ ಹೇಳ್ತಿದ್ರಿ ಇಲ್ವಾ?
Sorry sir.
Sorry for what?
ಆ ಸ್ಪೀಕರ್ ಆನ್ ಇದ್ದದ್ದು ಗೊತ್ತಿರಲಿಲ್ಲ.
ಹಾಂ ಹೌದಾ, ಓಕೆ, ಅರ್ಥ ಆಗ್ತಿದೆಯಲ್ವಾ? ಇದು ನಾನು ಹೇಳ್ತಾ ಇರೋದು ಒಂದೇ ಪ್ರಶ್ನೆನ ಒಂದೇ ಟೈಮಲ್ಲಿ ಎರಡು ಸಲ ನಿಮಗೆ ಕ್ರಾಸ್ ಚೆಕಿಂಗ್ ಕೇಳಬೇಕಾದ್ರೆ ನೀವು ಡೂ ಹೇಳೋ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ನೀವು ಯಾರ ಹತ್ರನೂ ಕೇಳ್ತೀರಾ, do you like apples ಅಂತ ಕೇಳ್ತೀರಾ. ನಿಮಗೆ ಆ್ಯಪಲ್ ಇಷ್ಟನಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ yes I like apples ಅಂತ ಹೇಳ್ತಾರೆ. ಮತ್ತೆ ನೀವು ಅದೇ ಪ್ರಶ್ನೆನೇ ಕೇಳೋದು, do you like apples ಅಂತ ಕೇಳಿದ್ರೆ ಏನಂತಾರೆ ಅವರು, ನಿನಗೆ ಕಿವಿ ಕೇಳಿಸಲ್ವಾ ಅಂತ ಕೇಳ್ತಾರೆ. ಒಂದೇ ಪ್ರಶ್ನೆನ ನಾವು ಒಂದೇ ಥರ ಕೇಳಿದಾಗ ಏನಾಗುತ್ತೆ, ಅದು ರಿಪೀಟೆಡ್ ಆಗುತ್ತೆ. ಒಂದೇ ಪ್ರಶ್ನೆನ ನಾವು ಎರಡು ಥರ ಕೇಳಿದಾಗ ಅದು ಕನ್ಫರ್ಮೇಷನಿಗೆ ಕೇಳೋದು. ಕನ್ನಡದಲ್ಲೇ ನಿಮಗೆ ಆ್ಯಪಲ್ ಅಂದರೆ ಇಷ್ಟನಾ ಅಂತ ಒಬ್ಬರ ಹತ್ರ ಕೇಳ್ತೀರಾ, ಅವ್ರು ಹೇಳ್ತಾರೆ ಹೌದು ನಮಗೆ ಆ್ಯಪಲ್ ಅಂದರೆ ಇಷ್ಟ. ಮತ್ತು ಅದೇ ಪ್ರಶ್ನೆನ ನಿಮಗೆ ಆ್ಯಪಲ್ ಅಂದರೆ ಇಷ್ಟನಾ ಅಂತ ಕೇಳ್ತೀರಾ? ಇಲ್ಲ ತಾನೇ, ನಿಮಗೆ ಆಲ್ರೆಡಿ ಆನ್ಸರ್ ಸಿಕ್ಕಾಗಿದೆ. ನೀವೇನು ಕೇಳ್ತೀರಾ, ಹೌದಾ ಆ್ಯಪಲ್ ಅಂದರೆ ಇಷ್ಟನಾ ನಿಮಗೆ?
ರೈಟ್? ಆ್ಯಪಲ್ ಅಂದರೆ ಇಷ್ಟನಾ? ಅಲ್ಲಿ ಟೋನ್ ಚೇಂಜ್ ಆಗುತ್ತೆ, ವರ್ಡ್ಸ್ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಹೌದಾ ಅಲ್ವೋ? ಅದನ್ನೇ ಇಂಗ್ಲೀಷಲ್ಲಿ ಹೆಂಗೆ ಕೇಳ್ತೀವಿ? Do you like apples ಅಂತ ನಾವು ಕೇಳ್ತೀವಿ.